ಹಲೋ ಸ್ನೇಹಿತರೆ, welcome back to the channel. ಹೆಂಗಿದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವಿ ನೋಡ್ರಿ, ತಾವೆಲ್ಲರೂ ಆರಾಮದಿರಿ ಅಂತ ಕೂಡ ಅಂದ್ಕೊಳ್ತೀನಿ ನೋಡ್ರಿ. ಇವತ್ತು ರವಿವಾರ, ಮಧ್ಯಾಹ್ನದಿಂದ ಲಾಗ್ ಸ್ಟಾರ್ಟ್ ಮಾಡೇನಿ. ಇವತ್ತು ಬೆಳಗ್ಗೆನೂ ಅಲ್ಲ ಸಾಯಂಕಾಲನೂ ಅಲ್ಲ, ಮಧ್ಯಾಹ್ನದಿಂದ ಲಾಗ್ ಸ್ಟಾರ್ಟ್ ಮಾಡೇನಿ. ಎರಡು ಗಂಟೆ ಆಯ್ತು ಈಗ ಟೈಮು. ಇವತ್ತು ರವಿವಾರ ಆದ್ದರಿಂದ ಕಾವೇರಿಗೆ ಏನಿರ್ತೈತಿ, ಹಾಫ್ ಡೇ ಇರ್ತೈತಿ. ಹಾಫ್ ಡೇ ಇರೋದ್ರಿಂದ ಇವತ್ತು ಏನು ಹಾಕಿದ್ದೆ ಡಬ್ಬಿ ಬಾಕ್ಸ್ ಗಿಕ್ಸ್ ಮಾಡೋದೇನು ಇರೋದಿಲ್ಲ. ಸಿಂಪಲ್ಲಾಗಿ ಉಪ್ಪಿಟ್ಟು ಮಾಡಿದ್ದೆ ಬೆಳಗ್ಗೆ, ಉಪ್ಪಿಟ್ಟು ತಿಂದ್ವಿ. ಇನ್ನೂ ಅಡುಗೆ ಅಂತೂ ಮಾಡಿಲ್ಲ. ಇವತ್ತು ಸಂಡೇ ಎಲ್ಲ ಏನಾದ್ರು ಆಕಿ ಬಂದಾದ ನಂತರನ ಬಿಸಿಯಾಗಿ ಮಾಡ್ಕೊಂಡು ಊಟ ಮಾಡಿದ್ರತ್ತಂತ ನಾನು ಕೂಡ ಇನ್ನೂ ಏನೂ ಮಾಡಿಲ್ಲ. ಆಕಿದ ವೆಯ್ಟ್ ಮಾಡತ್ತೀನಿ ಸ್ನೇಹಿತರೆ. ಬೆಳಗ್ಗೆಯಿಂದ ನಾನು ಏನಿಲ್ಲ, ಸ್ವಲ್ಪ ಟಿಫನ ಮಾಡಿದೋಸ್ಕರ ಎಲ್ಲ ಬಾಂಡೆ ಎಲ್ಲ ತೊಳ್ಕೊಂಡೆ. ಆ ನಂತರ ಮತ್ತೇನು ಮಾಡಿದೆಪ್ಪ ಅಂದ್ರೆ ಇವತ್ತಿನ ವಿಡಿಯೋದು ಅಂದ್ರೆ ಇವತ್ತೇನು ಪಬ್ಲಿಷ್ ಮಾಡೋದಿರ್ತೈತಲ್ಲ ಅದ್ರದ್ದು ಒಂಚೂರು ಕೆಲಸ ಇರ್ತೈತೆ, ಅದನ್ನೆಲ್ಲ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಆದ ನಂತರ ಒಂದು ರೆಸಿಪಿದ ತಯಾರಿಯನ್ನು ಮಾಡಿಕೊಂಡೆ ನಾನು. ಎಲ್ಲನೂ ತಯಾರಿ ಮಾಡಿಟ್ಟಿನಿ, ಬಟ್ ಇನ್ನೂ ರೆಸಿಪಿ ಮಾಡಿಲ್ಲ. ಆಲ್ಮೋಸ್ಟ್ ಎಲ್ಲ ರೆಡಿ ಐತಿ, ಮಾಡಿಲ್ಲ. ಒಂದು ಹೆಲ್ದಿಯಾದ ರೆಸಿಪಿ, ತುಂಬ ಅಂದ್ರೆ ತುಂಬ ಹೆಲ್ದಿಯಾದ ಒಂದು ರೆಸಿಪಿ. ರಕ್ತಹೀನತೆ, ಬಲಹೀನತೆ, ಆಮ್ಯಾಗ ಶಕ್ತಿಹೀನತೆಗೆ ತುಂಬ ಅಂದ್ರೆ ತುಂಬ ಅಂದ್ರೆ ಒಂದು ಒಳ್ಳೆ ಅಂದ್ರೆ ಒಳ್ಳೆ ರೆಸಿಪಿ ಅದ. ಅದನ್ನು ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ತಂಪತ್ತಾದ್ಮೇಲೆ ಮಾಡಿರತ್ತಂತ ಹೇಳಿ, ಮಧ್ಯಾಹ್ನ ಟೈಮ್ನಾಗ ಬಿಸಿಲು ಭಾಳ ಬರ್ತೈತಿ, ಅಡುಗೆ ಮನೆಯೊಳಗೆ ಶೆಕೆ ಭಾಳ ಆಗ್ತೈತಿ, ಅದಕ್ಕೋಸ್ಕರ ಶೂಟ್ ಮಾಡಿಲ್ಲ. ಮತ್ತು ನಂದು ಉಳ್ದಂಥ ಎಡಿಟಿಂಗ್ ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲ ಮಾಡಿಕೊಂಡೆ. ಮತ್ತು ಇರ್ತದಲ್ಲ ಮಾಮೂಲಿ ಜಳಕ ಎಲ್ಲ ಫ್ರೆಶ್ ಅಪ್ ಆದೆ. ತೋರಿಸ್ತೀನಿ ಬರ್ರಿ ನಿಮ್ಗೆ ಏನು ತಯಾರಿ ಮಾಡೇನಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನೋಡೋಣ ಇವತ್ತಿನ ವಿಡಿಯೋ ಎಲ್ಲಿವರೆಗೆ ಹೋಗ್ತೈತಿ, ಏನೆಲ್ಲ ವಿಶೇಷ ಇರ್ತೈತೆ ಅಂಥೇಳಿ. ನೀವು ಮಾತ್ರ ಸ್ಟೇಟ್ಯೂನ್ ಆಗಿರಿ ಚಾನಲ್ ಒಳಗೆ, ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಹಾಗೆ ಹೊಸಬ್ರಿದ್ದಲ್ಲಿ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ, ಲೈಕ್ ಕೂಡ ಮಾಡಿರಿ, ಕಮೆಂಟ್ ಕೂಡ ಮಾಡಿರಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಬರ್ರಿ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡೋಣ ಅಂತ, ಏನೆಲ್ಲ ಆಗೈತಿ ನೋಡೋಣ ಅಂತ. ಆ್ಯಸ್ ಯೂಶ್ವಲ್ ಪೂಜೆ ಅಂತೂ ಆಗೈತಿ, ಇನ್ನೂ ದೀಪ ಐತೆ ನೋಡ್ರಿ, ಬೆಳಗ್ಗೆನ ಹಚ್ಚಿದ್ದು. ಸೊ ಒಳ್ಳೇದು. ಸೊ ಇಷ್ಟ ಆಗೈತಿ. ಇಲ್ಲೆಲ್ಲ ಇದ್ದಷ್ಟೆಲ್ಲ ಬಾಂಡೆ ತೊಳೆದ್ಬಿಟ್ಟೀನಿ, ನೋಡ್ತಾ ಇರ್ಬೋದು ನೀವು. ಇದೇನೈತಪ್ಪ ಅಂದ್ರೆ ಬೆಲ್ಲ ಜಜ್ಜಿದ್ದೆ ಇದ್ರೊಳಗೆ, ತೊಳೆದು ಇಲ್ಲೇ ಒಣಗಿ ಹಾಕೀನಿ, ತೆಳು ಒಂದಲ್ಲ ಆರ್ತೈತೆ ಅಂತ ಹೇಳಿ ತೊಳೆದ್ಬಿಟ್ಟೆ ಅವಾಗಿಂದ ಅವಾಗನ ಬೆಲ್ಲ ಜಜ್ಕೊಂಡಿದ್ದೆ ಇದ್ರಾಗ, ಅದಕ್ಕೋಸ್ಕರ. ಮತ್ತು ವಿಂಡೋ ನೋಡ್ರಿ ಹಾಕ್ಬಿಟ್ಟೀನಿ, ಯಾಕಂದ್ರೆ ಆಗಲೇ ಭಾಳ ಮಳೆ ಬರೋದಿತ್ತು. ಹಿಂಗೆ ಎದುರಿಗೆ ಮಳೆ ಬಂತಂದ್ರೆ ಎಲ್ಲ ನೀರೇ ಇಲ್ಲೇ ಬಂದ್ಬಿಡ್ತಾವ್ರಿ, ಗ್ಯಾಸಿನ ಮೇಲೆ ಅಲ್ಲೆಲ್ಲ ಏನು ಇಟ್ಟಿರ್ತೀನಲ್ಲ ಅದ್ರ ಮೇಲೆ ಎಲ್ಲ ಬಿದ್ದು ಬಿಡ್ತಾವೆ. ಇಲ್ಲಿನೂ ಅಷ್ಟೇನ ಎಲ್ಲ ಒಳಗೆ ಬರ್ತಾವೆ ನೀರು, ಹೀಗಾಗಿ ವಿಂಡೋ ಹಾಕಿರ್ತೀನಿ ನಾನು. ಈಗ ಮಳೆ ನಿಂತೈತಿ, ತೆಗಿಬೇಕು, ತೆಗ್ದಿಲ್ಲ ಇನ್ನು ನಾನು.
ಮತ್ತು ಹೇಳಿದೆ ಇನ್ನೂ ಏನು ಅಡುಗೆ ಇಲ್ಲ, ನೋಡ್ತಾ ಇರ್ಬೋದು ಎಲ್ಲ ಕಲ್ ಕಟ್ಟಿ ಖಾಲಿ ಖಾಲಿ ಐತಿ, ಅಡುಗೆ ಇನ್ನೂ ಏನು ಮಾಡ್ಕೊಂಡಿಲ್ಲ. ನೋಡೋಣ ಏನು ಮಾಡೋದಾಗ್ತೈತೆ ಅಂತ. ಟೈಮ್ ಅಂತೂ ಆಗೈತಿ, ಹಶುನೂ ಆಗೈತಿ. ಮತ್ತು ಇವತ್ತೊಂದು ರೆಸಿಪಿ ಮಾಡ್ಬೇಕಂತ ಹೇಳಿ ಎಲ್ಲನೂ ಎತ್ತಿಟ್ಕೊಂಡೀನಿ, ರೆಡಿ ಮಾಡಿ ಇಟ್ಕೊಂಡೀನಿ, ನೋಡ್ತಾ ಇರ್ಬೋದು. ಇದು ಆಳ್ವಿ. ಈ ಅಳವಿ ಏನೈತಂದ್ರೆ ತುಂಬ ಅಂದ್ರೆ ತುಂಬ ಅಂದ್ರೆ ಆರೋಗ್ಯಕರ ಅಂತ ಹೇಳ್ಬೋದು, ಎಸ್ಪೆಷಲಿ ಹೆಣ್ಮಕ್ಳಿಗೆ, ಲೇಡೀಸಿಗೆ ಅಂತ ಹೇಳ್ಬೋದು ಸ್ನೇಹಿತರೆ. ಋತುಮತಿ ಆದಾಗ ಹಾಗೇನ ಡಿಲಿವರಿ ಆದಾಗ ಇದನ್ನೆಲ್ಲ ಬಾಣಂತಿಯರಿಗೆ ಇದ್ರದ್ದು ಏನು ಮಾಡ್ತಾರಪ್ಪ ಅಂತ ಇದನ್ನು ನೆನೆಸಿ ಕುದಿಸಿ ಸ್ವಲ್ಪ ಬೆಲ್ಲ ಹಾಕಿ ಕುಡ್ಸ್ ಕುಡಿಲಿಕ್ಕೆ ಕೊಡ್ತಾರೆ. ಆ ಥರ ಕುಡಿಯೋದ್ರಿಂದ ಏನಾಗ್ತೈತಂದ್ರೆ ನಮ್ಮ ಬಾಡಿ ಗಟ್ಟಿ ಆಗ್ತೈತೆ ಅಂತ ಹೇಳಿ. ಯಾವುದೇ ರೀತಿಯ ಬ್ಯಾಕ್ ಪೇನ್ ಆಗಲಿ, ಸೊಂಟದ ನೋವಾಗಲಿ ಯಾವುದು ಬರೋದಿಲ್ಲ, ಗಟ್ಟಿಮುಟ್ಟಾಗ್ತಾರೆ ಅಂಥೇಳಿ ಋತುಮತಿ ಆದಾಗ. ಆಮೇಲೆ ಡಿಲಿವರಿ ಆದಾಗ ಬಾಡಿ ಸ್ವಲ್ಪ ಏನಾಗಿರ್ತೈತಂದ್ರೆ ಸಡಿಲ್ಗೊಂಡಿರ್ತೈತಂತ. ಸೊ ಇದನ್ನು ಕೊಟ್ಟರೆ ಗಟ್ಟಿಮುಟ್ಟಾಗ್ತಾರಂತ ನೋಡ್ರಿ. ಮುಂದೊಂದು ದಿನ ನಮ್ಗೆ ಯಾವುದೇ ರೀತಿಯ ಪೇನ್ ಬರಂಗಿಲ್ಲ ಅಂಥೇಳಿ. ಆಳ್ವಿ ತುಂಬಾ ಉಪಯೋಗ, ತುಂಬಾ ಒಳ್ಳೇದಂತ ಹೇಳಿ ಆರೋಗ್ಯಕ್ಕೆ. ಸೊ ಇದನ್ನು ಇಟ್ಕೊಂಡಿದ್ದೀನಿ ಇಲ್ಲೇ. ಆಮೇಲೆ ಇದೇನಪ್ಪ ಅಂತಂದ್ರೆ ಅಂಟು ಅಂಟ್ರಿ ಇದು ಇದು ತುಂಬಾ ಒಳ್ಳೆಯದು. ಹೀಗಾಗಿ ಇದನ್ನು ಕೂಡ ಇಟ್ಕೊಂಡಿದ್ದೀನಿ ನಾನು. ಇದೆಲ್ಲನೂ ಏನಂದ್ರೆ ಆಳ್ವಿ, ಅಂಟು, ಆಮೇಲೆ ಉತ್ತತ್ತಿ, ಇದಿಷ್ಟೂ ತಂಗಿ ಕೊಟ್ಟಿದ್ಲು ನನಗೆ. ನೀ ರೆಸಿಪಿ ಮಾಡ್ತೀನಿ, ನಿನಗೆ ಯೂಸ್ ಆಗ್ತಾವೆ, ಇದನ್ನು ತೊಗೊಂಡು ಹೋಗ, ನನಗೇನು ಯೂಸ್ ಆಗಂಗಿಲ್ಲ ಇವೆಲ್ಲ ಅಂಥೇಳಿ ನಾನು ಈ ಮನೆಗೆ ಬರುವಾಗ ಕೊಟ್ಟಿದ್ಲ. ನಾನು ಬಂದಿದ್ದು ಮಾಡೇನೇ ಇಲ್ಲ, ಏನು ಅಂದರೆ ನಾವು ಉಪಯೋಗ ಮಾಡಿಲ್ಲ ಅಂತ ಹೇಳ್ಬೋದು. ಈಗೇನಪ್ಪ ಅಂದ್ರೆ ಉಂಡೆ ಮಾಡೋಣ ಅಂಥೇಳಿ, ಅಂಟಿನ ಉಂಡೆ ಅಂಥೇಳಿ, ಅಂಟಿನ ಉಂಡೆ ಮಾಡೋಣ ಅಂಥೇಳಿ ಎಲ್ಲನೂ ತಯಾರಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಒಣ ಕೊಬ್ಬರಿ ತುರಿಬೇಕು, ಹೆರಸ್ಬೇಕಂತೀವಿ ನಾವು, ತುರಿಬೇಕು. ಇಲ್ಲೇ ಬೆಲ್ಲ ಜಜ್ಜಿ ಇಟ್ಕೊಂಡೀನಿ. ಇದೇ ಬೆಲ್ಲ ಜಜ್ಜಿದಕ್ಕೆ ಬಟ್ಟೆನ ಇಲ್ಲೇ ತೊಳೆದು ಹಾಕೇನಿ ನೋಡ್ರಿ. ಮತ್ತು ಇದು ಅಂಟು ಹುರ್ಕೋಬೇಕು. ಆಮೇಲೆ ಫ್ರಿಜ್ನಾಗಿಂದ ಬೆಳಗ್ಗೆನ ತೆಗೆದಿಟ್ಟೀನಿ ನೋಡ್ರಿ ಒಣ ದ್ರಾಕ್ಷಿನ. ಇದನ್ನು ಒಣ ದ್ರಾಕ್ಷಿ ನೋಡ್ರಿ, ಇವು ಎತ್ತಿಟ್ಕೊಂಡಿದ್ದೀನಿ ಫ್ರಿಜ್ನಾಗಿಂದ. ಹಾಗೇನ ಫ್ರಿಜ್ನಾಗಿಂದ ಗೋಡಂಬಿ ಮತ್ತು ಬಾದಾಮ್ನು ತೆಗೆದಿಟ್ಟಿದ್ದೆ. ಸ್ವಲ್ಪ ಹೊತ್ತು ಆದಮೇಲೆ ಇವನ್ನೆಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡ್ರಿ. ಉತ್ತತ್ತಿನೂ ಎಲ್ಲ ಬೀಜ ಬಿಡಿಸಿ ಇಟ್ಕೊಂಡಿದ್ದೀನಿ. ಇಷ್ಟು ಉತ್ತತ್ತಿ ಇತ್ತು, ಸುಳ್ಳ ವೇಸ್ಟ್ ಮಾಡೋದು ಬೇಡಲ್ಲ. ಮಸ್ತಾಗೆ ಉಂಡೆ ಕಟ್ಟಿದ್ರೆ ಎಲ್ಲ ಮಕ್ಕಳಿಗೆಲ್ಲ ಒಳ್ಳೇದು, ತಿಂತಾರ, ಒಳ್ಳೇದಲ್ಲ, ಹೆಲ್ದಿ ಫುಡ್. ಸೊ ಈ ರೀತಿ ಮಾಡಿಕೊಟ್ರೆ ಒಂದು ಸ್ವಲ್ಪ ತುಪ್ಪ, ಡ್ರೈ ಫ್ರೂಟ್ಸ್ ಎಲ್ಲ ಇರ್ತೈತಲ್ಲ, ತಿಂತಾರಂತ ಹೇಳಿ. ಸೊ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ, ಎಲ್ಲ ತಯಾರಿ ಮಾಡಿ ಇಟ್ಟೀನಿ. ಇನ್ನೇನು ಕೊಬ್ಬರಿ ತುರಿದು ಉಂಡೆನ ಮಾಡಬೇಕು. ರೆಸಿಪಿ ಕಂಪ್ಲೀಟ್ ಆದ ರೆಸಿಪಿ ನಿಮ್ಗೆ ರೆಸಿಪಿ ಚಾನಲ್ ಒಳಗೆ ಸಿಗ್ತೈತಿ. ಸೊ ನೀವು ಅಲ್ಲೇ ಹೋಗಿ ಚೆಕ್ಔಟ್ ಮಾಡ್ಕೋಬೇಕಾಕೈತಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಈ ರೆಸಿಪಿ ನಿಮ್ಗೆ ಕಂಪ್ಲೀಟಾಗಿ ರೆಸಿಪಿ ಚಾನಲಲ್ಲೇ ಸಿಗ್ತೈತಿ. ಮತ್ತೆ ಸಿಗ್ತೀನಿ. ಮಳೆ ಚಾಲೋಗರಾಗ ಬಂದು ನಾ ಎಲ್ಲಿ ಮಳೆ ಸಿಕ್ಕಾಕೋತಾಳೆ ಏಕೆ ಅಂತ ಮಾಡಿದ್ನಿ.
ಅದಕ್ಕೆ ಹಿಂಗೆ ಮಲಕಾಶ್
ಈಗ ಒಂದು ರೌಂಡ್ ಬಂದು ಹೋಗೈತೆ ಮಳೆ.
ಹೌದಲ್ಲಿ ಹನಿ ಉದ್ರಾಕತ್ತಿತ್ತ.
ಹಾಂ,
ಅಯ್ಯೋ ಸಿಕ್ಕೊಂಡ ಬಿಡ್ ನಾ ಅನ್ಕೊಂತ ಇಲ್ಲೇ ಮಲಕಾಶ್ ಬಂದೆ.
ಈ ಕಡೆ ಬಂದೇನಾ ಇಲ್ಲೇ? ಹಾಂ,
ಹಿಂಗ್ ಸುತ್ತ ಚಲೋ ಮಾಡ್ದಂಗ.
ಹೌದೌದು. ಬಂದು ನೋಡ್ರಿ, ಇವತ್ತು ಹಾಫ್ ಡೇ ಕಾವೇರಿದೆ. ಊಟ ಮಾಡ್ತೇವೆ ಈಗ. ಹಂಗೆ ದಾರಿ ನೋಡ್ಕೊಂತ ಕುಂತೇನಿ, ಊಟ ಮಾಡೋಣ. ಈಗ ಬಂದಾಳ ಸ್ಕೂ ಇದ್ರ ಕ್ಲಾಸಿಂತ್ರ ಸಣ್ಣಪ್ಪಿತ್ತಂತ ಇವತ್ತು.
ಹಾಂ, ಎಂತ ಡ್ಯಾನ್ಸ್ ಮಾಡಿವ?
ಸಾವಕಾಶ.
ಡ್ಯಾನ್ಸ್ ಮಾಡಿಲ್ಲ.
ಡ್ರೆಸ್ ಚಂದ ಅದಾವಲ್ಲ, ಎಷ್ಟು
ಎಲ್ಲ ಚಿಟ್ರ ತಲೆ ಆಗೈತಿ ಈಗ.
ಚಿಕ್ಕ ತಲೆ ಆದ್ರೆ ಏನಾಯ್ತು, ಹಿಂಗ ಚಂದ ಕಾಣಿಸ್ತಾವ.
ಹೆಂಗೈತೆ ಮಂಜಕ್ಕ ನನ್ನ ಸೆಲೆಕ್ಷನ್ ಹುಡ್ಗಾಗ್ರ?
ಮಸ್ತ್ ಐತಿ, ನಂಬರ್ ಒನ್.
ನಂಗೆ ಅದ ಸೇರ್ತೈತಿ ಭಾಳ ವೈಟ್.
ಕಾವುಗೊಂದ ಇಕ್ಕಿಗೊಂದ.
ಸೈಡಿಗೆ ಹೊಳಿಂಗ
ಹ್ಞೂ,
ಚಂದ ಐತಿ,
ಕಾವುಗೊಂದ ಇಕ್ಕಿಗೊಂದ.
ಮಸ್ತ್ ಕಾಣತೈತಿ.
ನಂಗೆ ಅದ ಸೇರ್ತೈತಿ ಅಕ್ಕಂದ.
ಆಕಿಗೆ ಎಂತ ಹಾಕೊಂಡ್ರೆ ಚಂದ ಆತೈತಿ.
ಯಾರಿ?
ಸುಂದರಿಗೆ ಸುಂದರಿಗೆ ಎಂತ ಹಾಕೊಂಡ್ರೆ ಚಂದ ಆತೈತಿ.
ಆ ನಂಗೆ ಅಕ್ಕಂದ ಭಾಳ ಸೇರ್ತೈತಿ.
ಹ್ಞೂ, ಹಾಕೋ ಅಲ್ಲ, ಅದನ್ನು ಹಾಕೋ, ಇದನ್ನು ಒಂದಿನ ಹಾಕೋ.
ಅದನ್ನ ಅದು ಒಂದಿನ ಹಾಕೋ, ಇದನ್ನ ಹಾಕಿ ಹಾಕೋತಾಳ ಒಂದ್ ದಿವ್ಸ, ಅದನ್ನ ನೀ ಒಂದಿನ ಹಾಕೋ.
ಫಸ್ಟ್ ಆಕಿನ ಹಾಕೊಂಡಾಳ ಅದನ್ನ ಓಪ್ನಿಂಗ್, ಆಕಿನ್ನೂ ಹಾಕೊಂಡೇ ಇಲ್ಲ.
ಹ್ಞೂ, ಮತ್ತೆ ಮಸ್ತ್ ಕಾಣತೈತಿ. ಸೂಪರ್ ಮ್ಯಾನ್.
ಏನು ಮಾಡಿದ್ರಪ್ಪ ಸಣ್ಣಪ್ಪ?
ಪಲಾವ್ ಕೊಟ್ಟಿದ್ರು ಮಮ್ಮಿ, ಪಲಾವ್ ಕೊಟ್ಟಿದ್ರು.
ಹಾಂ, ನಿನ್ನ ಫೇವ್ರೇಟ್ ನಿನ್ನ ಫೇವ್ರೇಟ ಕೊಟ್ಟಿದ್ರಲ್ಲ.
ನಿನ್ನೆರ ನೆನ್ಸಿದ್ಲು,
ಅದು ಖಾರ ಖಾರ ಆಗಿತ್ತು.
ನಿನ್ನೆರ ನೆನ್ಸಿದ್ಲು
ಹ್ಞೂ,
ಒಂದು ಬಾಟ್ಲಿ ನೀರು ಹಿಂಗೆ ತುತ್ತು ತಿನ್ನೋದು, ಹಿಂಗೆ ನೀರು ಕುಡಿಯೋದು.
ಅಷ್ಟಾರ.
ನಾ ಹೆಂಗೆ ತಿಂದೆ ಗೊತ್ತಾ?
ಅದೇನೋ ಪೈಪ್ ಬ್ಲಾಕ್ ಆಗಿತ್ತಂತ ಅವ್ರ ಸಿಂಕ್ ಅದು ಪ್ಲೈ ಪೈಪ್ ಅವಾಗ ಹಡ್ಡಿ ಅದೇನೋ ಮಾಡ್ಕೊಂಡಾರ ಅವ್ರು.
ಒಂದ್ ತುತ್ತು ಪಲಾವ್, ಒಂದ್ ತುತ್ತು ಶೀರಾ, ಒಂದ್ ತುತ್ತು ಪಲಾವ್, ಒಂದ್ ತುತ್ತು ಶೀರಾ. ಏ ಮಮ್ಮಿ ಕೊಡಿ.
ಹಾಂ, ಮುಚ್ಚಿಲ್ಲ ಅದನ್ನ. ಹ್ಞೂ,
ಮಮ್ಮಿ ಇದು ಕವರ್ ಹೋಗೈತನ್, ತೆಗೆದು ಹೋಗೋದು ಬಿಡ್ಬೇಕಿಲ್ಲ.
ಸೂಪರ್ ಸೂಪರು. ಫೋಟೋನ ತಮೇಲೆ ತಕೊಂಡಿದ್ದು.
ಹಂಗ ಕೊಟ್ಬಿಟ್ಟಿದ್ದೆ, ಇಸ್ಕೊಲಿಲ್ಲಲ್ಲ ನಾನು.
ನೀ ಏನ್ ಮಾಡಿದ್ದಿ ನಿನ್ನೆ? ನಿನ್ನೆ ಏನ್ ಮಾಡಿದ್ದಿ?
ಹಾಕೋದು ತೆಗಿಯೋದು ಬೇಜಾರಾಗೈತದ, ಸೊ ಲಘು ಬರೋದಿಲ್ಲ ಹಂಗ ಸಿಗ್ಸ್ಯಾರ.
ಸಸ್ಪೆನ್ಸ್ ಅಲ್ಲ.
ತೆಗೆದ್ಬಿಟ್ಲೆ ಇಲ್ಲೇ ಮನ್ಯಾಗ ಐತಿ ಮತ್ತೆ ಹಾಕ್ತೀನಿ. ಚಾರ್ಜಿಂಗ್ ಇಲ್ಲ ಅನ್ನತ್ತಿದ್ಲ ಮತ್ತೆ ಹೆಂಗೆ?
ಮೂರ ಪರ್ಸೆಂಟ್ ಐತಿ.
ಒಳಗೆ ಹಚ್ಚಿ ಬರ್ಬಾದನ ಚಾರ್ಜ್.
ಹ್ಮ್.
ಇನ್ನ ಹೋಗ್ಬೇಕನ ಈಗ ಸಣ್ಣಪ್ ಮಾಡಿದ್ರು ಮತ್ತೆ ಇಪ್ಪತ್ನಾಲ್ಕರ ಮಟ ಹೋಗೋದಾನ.
ಹ್ಞೂ, ಇಪ್ಪತ್ನಾಲ್ಕು ಫೈನಲ್.
ಹ್ಞೂ,
ಏ ಕೆಂಪಿ,
ವಿಠಲ್ ವಿಠಲ್ ಐತಿ.
ಹಾ ಸರಿ ತನು, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ.
ಲೇ ಅವನು ಅಡ ಅಡಕ್ ಬಿಡವನು.
ಹಾ ಆಡಿ ಬಾ ಇಲ್ಲಿ.
ಯಾಕ
ತಗೊಂಬಂದು ಇಟ್ಕೊಂತ ಕೈ ತಗೊಂಬರ ಮಾತ.
ಅಲ್ಲತ್ತೆ ಸ್ವಾಮಿ.
ಏಯ್ ತಿನ್ಲಿ ಬಿಡ.
ವಿಠಲ್ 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 ವಿಠಲ್
ಹೊರ ಕೈ ತಗೊಂಬ್ರು, ಅಲ್ಲಿ ಕೈ ತಗೊಂಬ್ರು ಸಾವಕಾಶ. ಆಕಿ ಅದಾವ ಇಲ್ಲಿ ಒಳಗ.
ಅದ
ಅಣ್ಣ ವಿಠಲ್ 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 ಅವಳು ಬಂದಿರ್ತೀವ.
ಓಯ್ ತರುಣ್, ಬರ್ರಿ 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 ಬರ್ರಿ, ಬಾ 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 ಬಾ.
ಏ ತಿಂದಿದ್ದ ಅಲ್ಲ ಹೋದ ನೋಡು. ಹಾಟ್ ಬಾಕ್ಸ್ನ. ಅಯ್ಯೋ ನಿಂಗಿಲ್ಲ.
ಕೊಟ್ಟೆ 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 ಕೊಟ್ಟೆ.
ಹ್ಞೂ, ಏನು ನನ್ನ ಬಿಟ್ಟು ಏನು ತಿಂತಾರೆ ಇವ್ರು ಅಂತ ನಾವು.
ಎಲ್ಲೋದ್ಲಕ್ಕ?
ನೋಡ್ತಾನೆ.
ಹಾಯ್ ಮಾಡಪ್ಪ, ಟಾಟಾ ಮಾಡು, ಟಾಟಾ ಟಾಟಾ ಟಾಟಾ.
ಏ ಅಣ್ಣ ಅನ್ನ ತಿನ್ನ.
ಒಳ್ಳಂತೆ ಒಳ್ಳಂತೆ.
ಆಯಾ ಉಂಟು ಬಂದ ತಗೋ ಇವಾಕೆಲ್ಲಿ.
ಅವ್ವ ದಟ್ಟೆ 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 ದಟ್ಟೆ.
ಅದಾತ.
ಅಲ್ಲಿ ಹೋಗೋದು, ಅಲ್ಲಿ ಹೋಗೋದು.
ಮುಗೀತಾ ಫಂಕ್ಷನ್?
ಇವತ್ತು ಎಷ್ಟು? ಹತ್ತೊಂಬತ್ತಲ? ಇನ್ನೊಂದು ಐದು ದಿನ, ಐದು ದಿನ ಹೋಗ್ತಾರೆ.
ತರು ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ.
ಮುಗೀತ್ರಿ ಫಂಕ್ಷನ್, ಶಾಲೆ ಸ್ಟಾರ್ಟ್.
ಹಾಯ್ ಹಾಯ್ ಫ್ರೆಂಡ್ಸ್, ನೋಡ್ರಿ ನಮ್ಮ ಮನೆಗೆ ತರುಣ್ ಬಂದಾನು, ತರುಣ್ ಬಂದಾನ ನೋಡ್ರಿ.
ಇಪ್ಪತ್ನಾಲ್ಕಕ್ಕೆ ಮುಗ್ದಿ ಮುಗಿತೇನೆ, ಇಪ್ಪತ್ತೈದಕ್ಕೆ ಮುಗಿತೈತೆ. ಇಪ್ಪತ್ನಾಲ್ಕಕ್ಕೆ ಮುಗಿದ್ರೆ ಇಪ್ಪತ್ತೈದಕ್ಕೆ ಹೋಗಂಗಿಲ್ಲ.
ಹಾಯ್ ಮಾಡು, ಹಾಯ್ ಮಾಡು ಗುಂಡು, ಗುಂಡು ಹಾಯ್ ಮಾಡು.
ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಹೋಗಂಗಿಲ್ಲ. ಇಪ್ಪತ್ತೈದಕ್ಕೆ ಸೀದಾ ಬೆನಕಟ್ಟಿಗೆ ಬರ್ತಾರೆ
ಇದು ನೋಡ್ರಿ, ಇದು ಉಡಾಳಿ ಉದಾಳಿ ಉದಾಳಿ.
ಮೂರು ಮಂದಿ.
ಒಂದ್ ಎರಡು ದಿನ ಅಲ್ಲಿದ್ದು
ಹ್ಮ್
ಹಾಂ, ಅಲ್ಲಿಂದ ಸೀದಾ ನರ್ಗೊಂದಕ್ಕೆ ಬರ್ತಾರೆ.
ಬರೋದನ್ರಿ ಈಗ ಸದ್ಯಕ್ಕೆ ನಡ್ಗುಂದಕ್ಕೆ ಅಲ್ಲಿ.
ನರ್ಗೊಂದಿಂದ ಮತ್ತೆ ಈ ಕಡೆ ಸೀದಾ ಧಾರವಾಡಕ್ಕೆ.
ಹ್ಮ್
ಹೌದು, ಅಲ್ಲೇ ಚಿನ್ನಿ ಹೋಗಿ ಬರ್ಲಾಳ ಅಲ್ಲಿ ಒಂದ್ ಎರಡು ದಿನ ಇದ್ದು
ಅಯ್ಯ ಹೋಗ್ಲಿಲ್ಲ ಅಂದ್ರೆ ಹೆಂಗೆ?
ಹೋ.
ಅಯ್ಯೋ ಬೆಳ್ಕಟ್ಟಿ ಹೋಗ್ಬೇಕಂತೆ ಅವ್ವ ಅಂತಾಳ.
ಮತ್ತೆ ಅಜ್ಜಾರ ಊರಿಗೆ ಹೋಗುದ್ವಾ?
ನೋಡ್ಲಿ, ಇಲ್ಯಾಕೆ ಬಂದು ಕೂತಿ ನಮ್ಮ ಅವನ ಮೇಲೆ? ಸರಿ.
ಅದಕ್ಕೆ ಅಲ್ರಿ ಅವ್ರಿಗೆ.
ಹ್ಞೂ ನನಗೆ ಯಾಕೆ ಕೊಟ್ಟಿಲ್ಲಂತ?
ಅದಕ್ಕಲ್ಲಿ ತಿನ್ನೋದು.
ಹ್ಮ್.
ಕಟ್ಲಿಕಿನ್ ಕಟಿಕಿನ್ ಕಟಿಕಿನ್ ಕಟಿ ಕಟಿ ಕಟಿಕಿನ್ ನಿನ್ ಬಿಟ್ಟು ತಿನ್ನಾಗ ಕಟಿ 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 ನಿಮ್ಮ ಅಕ್ಕನ ಕಟಿ, ನಿಮ್ಮ ಅಕ್ಕನ.
ತಿನ್ನೋಣ ತೋರ್ಸ್ಬೋದು. ಹಾಂ,
ಅಲ್ಲಿ ಕುಂದ್ರಲಿ, ಅಲ್ಲಿ ಕುಂದ್ರ. ಎಲ್ಲಿ ಹೋದ್ಲೆ?
ಹೌದು, ಬಿಸ್ಕಿಟರ್ ಏನಾರ ಇದ್ರೆ ಕೊಡಕ್ಕ ಅವು.
ಎಲ್ಲಿ ಹೋದ್ಲೆ?
ತಿಂತಿ ಬಿಸ್ಕಿಟ್?
ಎಲ್ಲಿ ಚಾ ಬಿಸ್ಕಿಟ್ ತಿನ್ಸಿದ
ಬಿಸ್ಕಿಟ್ ಕೊಡ್ಲಿ?
ಬ್ಯಾಗ್ ಇಟ್ಕೋದಿಲ್ಲ ಅವರೆಲ್ಲ ತಿನ್ನಾಕತ್ತಾರ, ಅವ್ರು ನೋಡಿ ನೋಡಿ ಇದು ಮಾಡತ್ತಾರ.
ಇಲ್ಲ ನೋಡಿ, ಇಲ್ಲೇ ನಮ್ಮ ಇಲ್ಲಿ ತಿನ್ನತ್ತ ಇಲ್ಲಿ ತಿನ್ನು ಅರುಣ. ಅಲ್ಲಿ ನೋಡ್ತಾ ಬೇಬಿ ಸಬ್ರು ಕೇಳಾಕ.
ಹೋಗ್ತಾರ.
ಹ್ಮ್ ನೀನೇನ ತರುಣ್? ನೀನೇನ ತರುಣ್?
ಹ್ಞೂ
ಯಾರೇ?
ಇಲ್ಲಿ ಇಲ್ಲಿ ಇಲ್ಲ ಐತ್ ನೋಡಿ, ಇಲ್ಲಿ ಬಿಸ್ಕಿಟ್.
ಏ ಬಿಸ್ಕಿಟ್ ತೋಲೆ, ಬಿಸ್ಕಿಟ್ ಬಿಸ್ಕಿಟ್ ಅಪ್ಪಾಜಿ.
ಹ್ಮ್ ಈ ಕಡೆ ಹೋಗ್ಬೇಕಾಗೈತಿ ಈಗ ಮೊದಲು.
ಅಲ್ಲಿ ಅಳಗ್ಯಾಡ ಆಗ್ತೈತಲ್ಲ ಅಲ್ಲಿ.
ಹ್ಞೂ, ಕೊಂಡ್ರ ಕೆಳಗೆ, ಕೆಳಗೆ ಕೊಂಡ್ರ, ಕೆಳಗೆ ಕೊಂಡ್ರ, ಕೆಳಗೆ ಕೆಳಗೆ ಕೊಂಡ್ರ.
ಹ್ಮ್. ಕುಂದ್ರಿ.
ತಿನ್ನಿ.
ಹ್ಮ್.
ಏಯ್, ಒಂದು ಕಡೆ ಕುಂದ್ಕೊಂಡು ತಿಂತಿ ಇಲ್ಲ ಇಲ್ಲೇನು? ಏಯ್ ಸುಬ್ಬಿ,
ಅಲ್ಲ, ಅದನ್ನ ನೋಡ ಹೆಂಗ್ ಕಾಣತ್ತಲ್ಲಿ? ಏನದು ಏನದು? ಪಾಪ.
ಹ್ಮ್ ಅನ್ಕೊಂಡಿದ್ದೆ ನೋಡ್ ನಾ, ಯಾಕ ಕಣ್ಣು ಹಚ್ಚಿಲ್ಲ ಅಂತಂದ.
ಬಾ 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 ಬಾ.
ನಾನು ನಿನ್ನೆ ಅನ್ಲಿಲ್ಲ ನಿನಗೆ?
ಏನು?
ಓಡ್ನಿ.
ಏನು
ಸ್ಟೋರಿ ಯಾಕ ನೋಡಿಲ್ಲ ನಿಮ್ಮ ತಂಗಿ,
ಹೋತ್ ನಾವು.
ಇದಾತು?
ಸ್ಟೋರ್ಸ್ ಯಾಕ ನೋಡಿಲ್ಲ ಅಂತ.
ಏ ಅಲ್ಲಿ ಬೇಡ ಬಾ.
ಓಯ್ ಗುಂಡು,
ಅದನ್ನ ಮ್ಯಾಲಿಂದ ನೋಡ್ಕೊಂತ ಹೊಂಟಾನ ನಾವು, ಗಾಳಿಗೆ ಅಲ್ಗಾಡ ಆತದ.
ಹಾ
ಜೈ ಪಾಂಡುರಂಗ.
ನೀನು ಮಾಡ,
ನಿನ್ನೆ ಅಲ್ಲಿ ಆ ಮುಸುಲ್ದ ಹಾಡ ಕೇಳ್ಕೊಂಡು ಸುಮ್ಮ ಕುಂತಾರ.
ಅಲ್ಲಿ ಬಜಿ ಹಿಂಗ್ ಮಾಡ್ಕೊಂತ ಕೂತಾನಲ್ರಿ.
ಹಾಂ,
ನೀನು ಮಾಡು, ನೀನು ಮಾಡ. ವಿಠಲ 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 ವಿಠಲ. ನೀನು ಮಾಡು, ನೀನು ಮಾಡು.
ಹ್ಮ್.
ಹಾ ಮಾಡು. ನಡಿ ಬಾಬಾ. ವಿಠಲ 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 ಪಾಂಡುರಂಗ ವಿಠಲ ವಿಠಲ
ಶೋನ್ಯಾ
ಆದ್ರೆ ಆಕಿನಗತೆ ಬಿಟ್ಟು ಅವ್ರವ್ನು ಬಿಟ್ಟು ಇರುದಿಲ್ಲ
ಇರುದಿಲ್ರಿ.
ಇರೋದಿಲ್ಲ.
ಭಾಳ ಬದ್ಮಾಸ್ ನಾನು.
ಶನಿ ಸಗಿ ನಾ ಕುಂದ್ರಾತ.
ಇಷ್ಟಿದ್ದಾಗ ಬೇಕಾದಂಗೆ ಬೇಕಾದಂಗೆ ಇರ್ತೈತೆ.
ಇಲ್ಲಿ ಬಾ ಬಂಗಾರ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಕಾಣ್ತಾನ ತಮ್ಮ, ಇಲ್ಲಿ ಬಾ.
ತರುಣ್
ನನ್ನ ಕಡೆ ಬಾ ಬಂಗಾರ, ಇಲ್ಲೇ ಇಲ್ಲಿ ಬಾ. ಹ್ಮ್ ಅವ ಬರ್ತಾನ ಮತ್ತಲ್ಲಿ.
ಅಲ್ಲಿ ಇಲ್ಲೇ
ಬಾ ಬಾಲೆ ಬಾ
ತಗೋನಿ. ಈ
ಬಾಲೆ ಬಾ ಹೋಗುಂ ಬಾ.
ದಿನಾ ಬರೀ ಕರಿತಾಳೆ, ಎತ್ಕೋದಿಲ್ಲ ಅಂತಾನ.
ಫೋನ್ ಬೇಕು ಅವನಿಗ. ತರುಣ
ಇಷ್ಟ ಐತಲ್ಲ, ಈಗ ಈಕಿನ ತಂದ ಮನ್ಯಾಗ ಇಟ್ಕೊಂಡ್ರೆ ಸಂಚನ ಈಗ ಇರ್ತಿದ್ಲ.
ಹಾ
ಹ್ಮ್ ಇಷ್ಟೇ ಹೇಳ್ತಿದ್ನ.
ಒಂದು ತಾಸು ಅವ್ರ ಅಮ್ಮ ಇರ್ಬೇಕು ಒಂದು, ಅವ್ರ ಅಮ್ಮ ಇದ್ರು ಭಾಳ ಇರುದಿಲ್ಲ ಅವ.
ಆ ಲಾಲಿದ ಬಾಲಿ ಲಾಲಿದ ಬಾಲಿ
ಬಾಳತನ ಇಲ್ರಿ, ಒಂದ್ ಸ್ವಲ್ಪ ಹೊತ್ತು ಅಷ್ಟೇ.
ಅದಕ್ಕೆ ಕರ್ಕೊಂಬರಕ್ ಒಲ್ಲಂತ ಅಳಾಕತ್ನ, ಸುಮ್ ಲಘು ಸುಮ್ಮ ಆಗೋದಿಲ್ಲ ಅವ.
ಹ್ಮ್.
ಹಾಕ್ಬೇಡದಕ್ಕೆ ಒಳಗ್ ನಡಿ.
ಏಯ್ ಹೊರಗೆ ಹಾಕ್ಬೇಡ.
ತನು ಅದ್ ನಾ ಎಲ್ಲ ನಿಂದಿರ್ತೈತಿನ.
ಮೊದಲು ಬೆನ್ಕಟ್ಟೆ ಹೋಗುದನ ಚಿನ್ನು?
ಮಮ್ಮಿ ಬರ್ಲ ಅಷ್ಟ.
ಹ್ಞೂ ಹೋಗ್ಬರ್ರಿ.
ನಾನು, ಕಿರಣ, ಚಿಂಟು, ಅಮ್ಮ.
ಹಾಂ,
ಜಗಿತಾನ ನೋಡಲ್ಲ ಒಂದ.
ಯಾ ಅಮ್ಮ?
ಯಮ್ಮ ಮದುವೆಮ್ಮ
ಬಿಳೆ
ಮಾದೇವನ್ ಬರ್ತಾ ಅಂತ?
ಬಿಡ
ಹಾಂ ಅಂತ.
ಬಾ ಒಂಟೆಲ್ಲ ಕಂಟಿ ಬಾ.
ಹ್ಞೂ.
ಅಂದಲ್ಲಿ ಕಾಳಿಲ್ಲ ಅಂದ್ರೆ
ಬಾ. ಅಲ್ಲೋಡಲ್ಲ ಅಲ್ಲೋಡಲ್ಲ ಅವ್ರು ಹೋಗ್ ಬಂದ.
ಇಲ್ಲ, ನಾಯಿಗೆ ನಾಯಿಗೆ ಇದು ಏನಲ್ಲ ಕಪ್ಪೆ ಅಂತ ಕೊಡ್ಲ.
ಇಲ್ಲೇ ಕುಂತೇನೆ ಈಗ.
ಏ ಲಘು ತಿನ್ನಮ್ಮ, ನಾಯಿ ಬೆನ್ನತ್ತೈತಿ.
ಅದೊಂದ್ ಬಂತ್ ನೋಡಲ್ಲ ಅದು.
ಹಚೆ
ಹಚ್ ಎಷ್ಟು ರಾಡ
ನೀ ಹೋಗ್ಬೇಡ ತನ್ನು, ಹಿಡಿದು ಹಿಡ್ದಿತ್ತವ.
ತೊಳಿಬೇಕು ನಾನು.
ಎಂತ ಹಾಕೊಂಡಿದ್ನಿ ತಾವು ಕೊಟ್ಟು ಕಳಿಸ್ರಿ.
ಯಾರು ಗೊತ್ತಿಲ್ಲ,
ಇಲ್ಲಿ ತಂಡ ಕೊಟ್ಟು ಕಳಿಸು.
ಯಾರು ಗೊತ್ತಿಲ್ಲ ನಂಗೆ. ಆ
ಹಂಗದ.
ಅಜ್ಜ ಪಪ್ಪಾವು
ಬಾ ಬಾ
ಅಜ್ಜಾಗ ಬಾಯ್ ಮಾಡ, ಬಾಯ್ ಮಾಡ ಅಜ್ಜಾಗ. ಬಿಂದು.
ಬಾ.
ನಿಮ್ ಗೇಟ್ ತನ್ನ ತಲೆ ಅಳಗಾಡ್ತೈತಲ್ಲ.
ತರುಣ.
ಹಾ, ಅದ ಹಂಗ ಅದು ಗೆಸ್ಟ್ಗಳು ಬಂದ್ರೆ ತಾನಾಗ
ಬಾಯ್ ಬಾಯ್.
ನಾವ್ ಅಷ್ಟೇ ಇದ್ರೆ ಕರೆಕ್ಟ್ ಇರ್ತೈತೆ. ಓಯ್ ಮಮ್ಮಿ ಅಂದ್ರ
ಬಾಯ್ ಬಾಯ್ ಬಾಯ್. ತರುಣ್ ಬಾ.
ಬಾಯ್.
ತರುಣ ತರುಣ್ಯ.
ಚಂದ ಐತಲ್ಲ ಹಂಗೆ ಅದು.
ಅಯ್ಯೋ ಫೋಟೋ ಸ್ಟೇಟಸ್ ಇಡ್ಲಿಲ್ಲ.
ಓಯ್
ಮಮ್ಮಿ ಫೋನಿಗೆ ಸೆಂಡ್ ಮಾಡ್ತಾನೆ.
ಬಾಯ್
ಬೇಡ ಬೇಡ.
ಸ್ವಿಚ್ ಆಫ್ ಮಾಡಿ ಇಟ್ಟಿ ಅದನ್ನ.
ಹ್ಮ್
ತರುಣ್, ಏನ್ ನೋಡತ್ತೀರಿ?
ನೀವು ಹೇಳ್ರಿ, ನೀವು ಹೋಮ್ವರ್ಕ್ ಕೊಡ್ರಿ, ನಾವು ಕ್ಲಾಸ್ ತಗೋತೇವೆ.
ಏನ್ ನೋಡತ್ತೀರಿ? ಹಾ ಹ್ಮ್ ಹವಾ ಮಸ್ತ್ ಐತಿ ಕಡೆ ಅಲ್ಲ?
ಹ್ಮ್ ಎಂತ
ಹಾ
ಹಿಂಗ ಗಾಳಿಗೆ ಎಳ್ಕೊಂಡ್ ಕುಂತ್ ಬಿಡಂತಾನ ಹೊರ.
ಇಲ್ಲೇ ಇದ್ಬಿಡು, ಇಲ್ಲೇ ಇದ್ಬಿಡು ಪೂಜೆ, ಇಲ್ಲೇ ಇದ್ಬಿಡು, ಇಲ್ಲೇ ಇದ್ಬಿಡು ನೀನು.
ಹೆಂಗ ಯಾಕ ಅಂದೆ.
ನೀವು ಹೋಗಿ ಹುಚ್ಚಿ, ನೀ ಇಲ್ಲೇ ಇದ್ಬಿಡು.
ಹ್ಮ್
ಬಾಯ್.
ಬಾಯ್ ಮಾಡ,
ಹತ್ತ.
ಬಾಯ್ ಮಾಡಪ್ಪ, ಬಾಯ್.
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 ಅಲ್ಲ ಇಲ್ಲ ಇಲ್ಲ, ಅಜ್ಜಾಗ
ಬಾಯ್.
ಬಾಯ್.
ಟ್ರೈನ್ ಆದ್ಮೇಲೆ ಟಿಕೆಟ್ ತೆಗ್ಸು.
ಯಾಕ? ಹೇ, ಮತ್ ಟ್ರೈನ್ ಇದ್ದಾಗ ಎಲ್ಲಾರು ಟಿಕೆಟ್ ತಗ್ಸಿದ್ರು ಹೋದ್ಮೇಲೆ ತಗ್ಸೋರ್ ಯಾರ?
ನೀ ಒಮ್ಮೆ ಯಾವಾರ ಟ್ರೈನಿಗೆ ಹೋದಾಗ ಹೋದ್ಮೇಲೆ ತೆಗ್ಸು ಮತ್ತೆ ಟಿಕೆಟ್.
ನಡೆ.
ಮೊದಲು ಹೋಗ್ರಿ ಟ್ರೈನಿಗೆ.
ಅದು ನೋಡುದು ಹೆಂಗ್ ಬೆನ್ನತ್ತೀವ ನೋಡೋದು.
Done, finish finish.
ನನ್ನ ಅಂಗಡಿ ಇದೆ ನೋಡ.
Yes. ನೀರು ಕುಡಿ, ಅಲ್ಲಿ ನೀರಿಟ್ಟೆ ನೋಡು.
ಇಲ್ಲ ಐತ್.
ಕೈ ತಕ್ಕೊ ಮೊದಲು ನನ್ನ ಬಟ್ಲೆ ಇಟ್ಟು ವಾಸನೆ ಮತ್ತೆ ನಾನೇ ಕುಡಿದು ಬಿಡು.
ಅದಕ್ಕೆ ಹಾಕ್ತೇನೆ ತಡಿ ಅಂತ.
ಅದು ತೆಗ್ದೈತನ ಎಲ್ಲ ಸೈಡು
ಬೆಕ್ಕ ಹ್ಮ್
ಹ್ಞೂ, ಪೂರ ತೆಗ್ಗ ಮನೆ ಅದಾವಲ್ಲೆಲ್ಲ.
ಪೂರ ತೆಗ್ದ. ಇವ್ರು ಕೂದ್ಲಾಕನ ಮಾಡ್ತಾರಲ್ಲ.
ಇವ್ರು ದುರ್ಗ ದುರ್ಗ ಮುಲ್ಗ್ಯಾರ.
ಹ್ಮ್ ಹೌದು.
ಅತ್ತೆ ನೀನು ತೊಡ.
ಹೆಂಗ್ ತೊಳಸ್ಬೇಕತ್ತಿ?
ತೊಳೆಯೋದ ಕೈ ಮ- ಇಲ್ಲಿ ಇಲ್ಲಿ ಮಾಡಿ ಕೈ ನೀ.
ಇಲ್ಲಿ ಬಾ, ಇಲ್ಲಿ ತೊಳಿತೀನಿ.
ಹ್ಞೂ, ಆ ಕೈನೂ ಮಾಡ್ಕೊಂಡೇನ?
ಸರಿ
ನಿಂಗೆ ನಳದಾಗ ತಕ್ಕೊರ್ವಾ, ನೀರು ಕುಡಿವಾ ಅಂದೆ ನಾನು. ಬಾ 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 ಕರಿ ಬಾ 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 ಅನ್ನ.
ಹಿಡಿ ಬಾಯ್ ಬಾಯ್ ಒರೆಸ್ತೀನಿ.
ಹಾಂ ತರುಣ ಉಡ್ಡು.
ಹ್ಮ್
ಹ್ಮ್ ಅಲ್ಲಿ ನಿಂದ್ರ
ಹ್ಞೂ,
ಬರೇ ನಿಂದ್ರದು, ಬರೇ ನಿಂದ್ರದು.
ಕಾಲ್ ಬಂದ್ರ ಮನ್ಯಾಗ ನಿಂದ್ರುದಿಲ್ಲ.
ಅಯ್ಯೋ, ನಿನ್ನೆ ಅವ್ರ ಅತ್ತೆ ಹೊಂಟಾರ, ಹೊರಗ ಕುಂತಾನ.
ಖುಷಿ ನೋಡಿಲ್ಲಿ,
ಹ್ಮ್
ಅವ್ರ ಬಾ ಬಾ ಅಂತಾರ, ಅವ್ರ ನೋಡಿದ್ರ ಆ ಪ್ರಿ ಜಿಗಿತಾನ ನೋಡು.
ಕೈ ಹಾಕತ್ತಪ್ಪ, ಕೈ ಹಾಕತ್ತದ ಬಡದ್ರೆ
ಕೈ ಬಿಟ್ಟು ಬಿಟ್ಟು ಮುಂದಕ್ಕೆ ಹೋಗಕ್ಕಾನ ನಿಂತಲ್ಲೇ.
ಹ್ಮ್
ಇನ್ನೊಂದ್ ತಿಂಗಳದಾಗ ನಡೀತಾನ ತಗೋ ಅಂತ.
ನನಗೂ ಬರ್ತೈತೆ ನೋಡಿಲ್ಲಿ, ನನಗೂ ಬರ್ತೈತೆ ನೋಡಿ, ನೋಡಿಲ್ಲ ತಾನು ನೋಡಿಲ್ಲಿ, ನನಗೂ ಬರ್ತೈತಿ.
ಈ ಮೆಟ್ಗಟ್ಟೆ ಎತ್ತಾನ.
ಅದಲ್ ತರುಣ, ನನಗೂ ಬರ್ತೈತಿ, ನನಗೂ ಬರ್ತೈತಿ.
ಬೇಬಿ ಸೇವಾ ಅರುಣ
ಬಿಡ್ಲಿ ಬಿಡ್ಲಿ, ಆ ನೀ ನೋಡಿ, ನೀ ಹೇಳ, ಬಿಡ್ಲಿ ನಿಮ್ಮ ತಮ್ಮನ್ನ?
ಬಿಡಿ.
ಆ ಬಿಟ್ಟು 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 ಬಿಟ್ಟು
ಅವ್ರಮ್ಮ ಕುಂಚಿ ಕೊಟ್ಟಿರ ಆಪ್ರಿ ಜಳ ಮಾಡಿದ್ ನೋಡ ಅವ್ರ ಜೋಡಿ.
ತಂಪ ಹವಾ ಆಯ್ತವಾ,
ಹಿಂಗ್ ಹಿಡ್ದಾನ ಎಲ್ಲೆಲ್ಲಿ ಬಿಡೋಲ್. ಅವ್ರ ಅಜ್ಜ ಹೋಲ್ ಬಿಡ ಅಳಾಕ್ತಾನ, ಬಿಟ್ ಬಿಡ.
ಹ್ಮ್
ಅವ್ರಿಗೆ ಅಳಬಾರ್ದು.
ನೋಡಲ್ಲ, ಇದು ಹಂಗೈತಿ.
ಗುಡ್ ಗರ್ಲ್ ಆಗ್ಬೇಕಂದಿಲ್ಲ. ಹ್ಮ್, ಸುತ್ತಿಗೆಡಿ
ಓಡಿ ಹೊಕ್ಕಳ ತಡಾಕಿಲ್ದ.
ಏನ್ ಮಾಡತ್ತದ ಅಕ್ಕ? ಅಕ್ಕ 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 ಏನತ್ತ? ಏ ಇದ್ರು
ತರ ಏನತ್ತಲ್ಲಿ ಚಾವಿ ಕೇಳತ್ತೀರಿ, ಚಾವಿ ಇತ್ತ ಬಾಪ, ಇತ್ತ ಬಾ, ಬಾ ಇಲ್ಲಿ ಬಾ ತರುಣ, ಇಲ್ಲಿ ಬಾ, ಇಲ್ಲಿ ಬಿಸ್ಕಿಟ್ ನೋಡಿ, ಇಲ್ಲ ಇಲ್ಲ ನೋಡಿ ಇಲ್ಲಿ ಬಿಸ್ಕಿಟ್, ಬಾ ಬಾ ತೋ ಬಾ.
ನಿನ್ ಕಸ್ರಿ ನಿನ್ ಕಸ್ರಿ. ಹ್ಞೂ ಮಾಡಿ.
ಏನ್ ಮಾಡತ್ತ ಅಕ್ಕ? ಕೋಲಾಟಾಡತ್ತ ಅಣ್ಣ.
ಏನ್ ತಲೆ ಮೇಲೆ ಬಿದ್ಲ?
ಏ ತಗೋಬೇಡ.
ಸಂತೂರ್ನ.
ಹ್ಮ್ ಹ್ಮ್
ಹೋಗೋಣ.
ಅಲ್ಲೋಕಿ ಅವನ
ಅವ ಇಲ್ಲೇ ಇರ್ತಾನೆ ನೋಡ.
ಇಲ್ಲ ಇರ್ತಿ ಇವೆಲ್ಲ ಅಳಾಕತ್ರಿ ನೋಡುದು.
ನೀ ಬಿಡಕ್ ಆಗಲ್ಲ.
ಹಾಂ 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 ಬರೇ ಕೂದ್ಲ ಹರಿದು ಮಕ ಹರಿದು.
ಕೂದ್ಲಾನ ಹಿಡಿತಾನ ಅವ ಮೊದಲ ಯಾವ ಒಂದ್ ನಾಲ್ಕ ಅದಾವ ನೋಡಲ್ ನಾಯಿ ಬಂದ್ ನೋಡಲ್ರಿ. ನಾಯಿ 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 ನಾಯಿ. ಹಿಡಿ, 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 ಹಿಡಿ.
ನೀವು ಓಕೆ? ಹಾಂ
ಹೋಗಂಗಾರ ನಾವ ಏನ ಮಾಡಾತೆ, ಹೋಗ್ ನಡಿ.
ಬರ್ಲಾ?
ಆಕಿಗ್ ಬ್ಯಾಡ್ ಬಿಡಂಟಿ, ನೀ ಬಾ.
ಪಾನಿಪುರಿ ಪಾನಿಪುರಿ
ಓಕೆ.
ನೀರ್ ಅಕ್ಕಿ ಹೋಗ್ಲಿ ಬಾ, ನೀರ್ ಬಾ.
ಮಾಡತ್ತಾರ್ಲಿ, ಪಾನಿಪುರಿ ಮಾಡತ್ತಾರ, ಪಾನಿಪುರಿ.
ನಾನು ನಾಳೆ ಬೂಂಟೆ ನೀನು ಕರ್ಕೊಂಡು ಹೋಗೋದಿಲ್ಲ, ಹೋಗು.
ಹೋಗ್ ನಡಿ, ನಾವ್ ತರುಣನ್ ಇಟ್ಕೋತೇವ್, ನೀ ನಡಿ.
ಗುಂಡು ಶಾನ ಆಕಿ ಟಿ ಶರ್ಟ್ ಮೇಲೆ ಹಾಕೊಂಬ.
ಇವತ್ ಮಧ್ಯಾಹ್ನ ನಿದ್ದೆ ಮಾಡಿಲ್ಲಲ್ರಿ, ಅದಕ್ಕೆ ಹಂಗ ಮಾಡತ್ತಾವಿ.
ಹ್ಞೂ ನೋಡು, ಅವ್ರ ಅಜ್ಜನ ಜೊತೆ ಬಂದ್ರೆ ಕಳಸ, ಇಲ್ಲಂದ್ರೆ ಇರ್ವಳಕ.
ಹಾಂ, ಈಗ ಬಿಡಾಕಂದ್ ಬಂಟ್ರ ಹೊಂಟ್ಲಿಕ್ ಮತ್ತ ವಾಪಸ್.
ಏಯ್ ಹೊಡಿತಾನೇನ ಅವನ?
ಇಲ್ಲಿ ಹೂವಿನ ಗಿಡ ಹಚ್ಚಾಕ್ಬಿಟ್ಟಿರೇನ್ರಿ?
ಹ್ಞೂ ಮಣ್ಣು ಒಗಸ್ಬೇಕು ಒಂದು ಸ್ವಲ್ಪ ಬ್ಯಾರೇದ ಒಗಸಿಂದ
ಹ್ಮ್.
ನಾಯಿ ನಾಯಿ ನಾಯಿ.
ಒಂದಿಟ್ಟು ಕಾಯಿಪಲ್ಲೆ, ಹೂವಿನ ಗಿಡ ಇಲ್ಲಿ ಏಕ ಒಂದೆರಡು ಕುಂಡ್ಲೆ ತಂದ್ರೆ ಇಲ್ಲಿ ಮಸ್ತ್ ಆಕೈತಿ. ಏಕ ಇಡ್ಬೋದು ಇಲ್ಲಿ.
ಏ ಇಲ್ಲಿ ಚ ಏಕ ಚಂದ ಸುತ್ತಲೂನು.
ಹ್ಞೂ
ಹೋಗ್ ನೀ ನಡಿ ನಡಿ ನಡಿ.
ಯಾರನೇ ಎಲ್ಲಿದ ಆಕಿ? ಹಾಯ್
ನೀನು ಹೆಂಗ್ ನೋಡ್ತಾನ
ಗುಂಡು.
ಅದ್ ಮಲಿ ಕಂಟಿಗದು ಈಗ ಹತ್ತತ್ತಲ್ರಿ ಹಚ್ಚಿವ್ರಿ.
ಹ್ಞೂ
ನಾ ಆಚೆ ಕಡೆನೇ ಜೋತ್ ಬಿಟ್ಬಿಟ್ಟೈತದ ಬಾಳ.
ಆ ಕಡೆ ಇಲ್ಲೇ ಇರ್ತೀಯ ನೀನ?
ಹ್ಞೂ <laughs>
ಎಲ್ಲ ಇಟ್ಟಿ
ಕೂದ್ಲ
ಕೂದ್ಲ ಇಡ್ತಾ ಕೂದ್ಲ ಇಡ್ತಾ.
ಎಲ್ಲ ಇಟ್ಟಿ.
ನೋಡಲ್ಲ ಹೆಂಗೆ ಮಾಡ್ತಾನ ಒಕ್ಕಾಡ ಗೊತ್ತಾಗೈತೆ ನೋಡಿ ಈಗ ನಿಂದ್ರೋಲ್ಲ. ಬಾಯ್ ಗುಂಡು, ತರುಣ್ ಬಾಯ್ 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 ಬಾಯ್
ಹಂಗ ಹಿಂಗ ಅಡ್ಡಾಡ್ಸ್ಬೇಕು ಬರೇ. ಟಾಟಾ ಮಾಡಲ್ಲ, ಟಾಟಾ ಬಾಯ್ ಮಾಡಪ್ಪ. ಹೆಂಗ್ ಮಾಡ್ತೀನಿ? Bye bye bye
ಹ್ಮ್ ಬಾಯ್ ಮಾಡ್ತಾನ.
ಬಾಯ್ ಶೊಂಡ್ಯಪ್ಪ.
bye
ಬಾಯ್.
ಬಾಯ್.
ಏನ್ ಮಾಡ್ತಾನ?
ಅಲ್ಲಿ ತಳಗ್
ಎಲ್ಲೋದ್ಲ ತನು? ತನು ಎಲ್ಲೋದ್ಲ
ಎಲ್ಲೋದ್ ನೋಡ್ತಾರ?
ಅಕ್ಕ? ತನು ಎಲ್ಲೋದ್ಲ ತನು?
ಏಯ್ ಕತ್ತೆ ನಿನ್ನ
ಅಲ್ಲಿ ನೋಡ್, ಅಲ್ಲಿ. ಹ್ಮ್ ಆರಾಮದನಕಿ.
ಇಲ್ಲದಾನ?
ಚವ್ವ.
ಏಯ್ ಕಾಣವಲ್ತ ರಸ್ತದಾಗ. ಬಾಯ್.
ಹ್ಮ್
ಬಾಯ್ ಗುಂಡು. ಏಯ್ ತರುಣ.
ಅದು ಹಾಕೋದು ನೋಡ್ತಾನ ತಡಿ. ಹ್ಞೂ ತಾನು ಹಾಕವ.
ಟಾಟಾ ಟಾಟಾ
ಬಾಯ್ ಬಾಯ್ ಬಾಯ್
ಟಾಟಾ.
ಬಾಯ್ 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 ಬಾಯ್.
ನಡಿ ಹೋಗೋಣ. ತನ ಬಿಡದನ್ನ ನಡಿ. ಟಾಟಾ ಮಾಡಲ್ಲ ಎಷ್ಟಾಗಿ.
ಹಿಂಗೆ ಮಾಡ್ಬೇಕ.
ನೀನ್ ಬಾಯ್ ಮಾಡಿ. ಟಾಟಾ.
ಬಾಯ್. <laughs>